ಅತಿ ಹೆಚ್ಚು ಒಣ ಮೆಣಸಿನಕಾಯಿ ಬೆಳೆಯುವಂತಹ ಜಿಲ್ಲೆ ಅಂತಂದ್ರೆ ಅದು ಬಳ್ಳಾರಿ. ಆದ್ರೆ ವಿಪರ್ಯಾಸ ಅಂತಂದ್ರೆ ಬಳ್ಳಾರಿಗೇನೆ ಈಗ ಮೆಣಸಿನಕಾಯಿ ಮಾರುಕಟ್ಟೆ ಇಲ್ಲ. ಅದಕ್ಕಾಗಿ ರೈತರು ಆಗ್ರಹಿಸ್ತಾ ಇದ್ದಾರೆ. ಎಪಿಎಂಸಿ ಬಂದ್ ಮಾಡಿ ವರ್ತಕರು, ರೈತರು ಪ್ರತಿಭಟಿಸ್ತಾ ಇದ್ದಾರೆ. ಮೆಣಸಿನಕಾಯಿ ಮಾರೋದಿಕ್ಕೆ ನಮ್ಗೆ ಮಾರುಕಟ್ಟೆ ಬೇಕು ಅಂತ ಆಗ್ರಹಿಸಿದ್ದಾರೆ. ಆದ್ರೆ ಮಾರುಕಟ್ಟೆನೇ ಇಲ್ಲ. ಮೆಣಸಿನಕಾಯಿ ಮಾರಾಟಕ್ಕೆ ಹಾವೇರಿ, ಬ್ಯಾಡಗಿಗೆ ತೆಗೆದುಕೊಂಡು ಹೋಗಬೇಕು, ಕೂಡಲೇ ಮಾರುಕಟ್ಟೆ ನಿರ್ಮಾಣ ಮಾಡಿ ಅಂತ ರೈತರು, ವರ್ತಕರು ಆಗ್ರಹಿಸ್ತಾ ಇದ್ದಾರೆ. ಈಗ ಪ್ರತಿಭಟನೆಯ ಹಾದಿ ತುಳಿದಿದ್ದಾರೆ. ಬಿಜೆಪಿ ಸರ್ಕಾರದಲ್ಲಿ ಮಾರುಕಟ್ಟೆ ಸ್ಥಾಪನೆಗೆ ಸ್ಥಳ ನಿಗದಿ ಮಾಡಲಾಗಿತ್ತು. ಆದ್ರೆ ಈಗಿನ ಸರ್ಕಾರ ಕೋಲ್ಡ್ ಸ್ಟೋರೇಜ್ ಮಾಡ್ತೀವಿ ಅಂತ ಹೇಳ್ತಾ ಇದೆ. ಇದರಿಂದ ವರ್ತಕರು, ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಪ್ರತಿಭಟಿಸ್ತಾ ಇದ್ದಾರೆ. ಡಿಸಿ ಕಚೇರಿಯ ಮುಂದೆ ಮೆಣಸಿನಕಾಯಿಯನ್ನ ಸುರಿದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ರೈತರು ಮತ್ತು ವರ್ತಕರು. ಅತಿ ಹೆಚ್ಚು ಮೆಣಸಿನಕಾಯಿ ಬೆಳೆಯುವ ಜಿಲ್ಲೆಯಲ್ಲಿಯೇ ಮಾರುಕಟ್ಟೆ ಇಲ್ಲದೆ ಇರೋದು ವಿಪರ್ಯಾಸ. ಹಾಗಾಗಿ ಈಗ ಬಳ್ಳಾರಿಯಲ್ಲಿ ಮೆಣಸಿನಕಾಯಿ ಮಾರುಕಟ್ಟೆ ಆಗ್ಲೇಬೇಕು ಅಂತ ಪಟ್ ಹಿಡಿದಿದ್ದಾರೆ ರೈತರು ಹಾಗೆ ವರ್ತಕರು. ಎಪಿಎಂಸಿ ಬಂದ್ ಮಾಡಿ ಪ್ರತಿಭಟಿಸ್ತಾ ಇದ್ದಾರೆ. ತಮ್ಮ ಮನವಿಯನ್ನ ಡಿಸಿ ಅವರಿಗೆ ಸಲ್ಲಿಸಿದ್ದಾರೆ ಪ್ರತಿಭಟನಾಕಾರರು. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಒಂದ್ ಕಡೆ ಡಿಸಿ ಕಚೇರಿಯ ಮುಂಭಾಗ ಮೆಣಸಿನಕಾಯಿಯನ್ನ ಸುರಿದು ಪ್ರತಿಭಟಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಡಿಸಿ ಅವರು ಬರ್ತಾರೆ. ಆಗ ಡಿಸಿಗೆ ತಮ್ಮ ಮನವಿ ಪತ್ರವನ್ನ ಸಲ್ಲಿಸ್ತಾರೆ.
ಬಳ್ಳಾರಿಗೆ ಕಳೆದ ಐದು ವರ್ಷದಲ್ಲಿ ಎ ಪಿ ಎಂ ಸಿಯಲ್ಲಿ ಚಿಲ್ಲಿ ಮಾರ್ಕೆಟ್ ಸ್ಟಾರ್ಟ್ ಮಾಡಬೇಕಂತ ಹಿಂದಿನ ಸರ್ಕಾರದಲ್ಲಿ ಬಜೆಟಲ್ಲಿ ಲ್ಯಾಂಡು ಅಲಾಟ್ ಆಗಿತ್ತು. ಅದಕ್ಕೆ ಬೇಕಾದಂಥ ಸಂಪನ್ಮೂಲ ನೂರು ಕೋಟಿ ರೂಪಾಯಿನ ರಿಸರ್ವ್ ಮಾಡಿತ್ತು. ಆದರೆ ಇದುವರೆಗೂ ಐದರಿಂದ ಆರು ವರ್ಷ ಆಯಿತು, ನಮಗೆ ಚಿಲ್ಲಿ ಮಾರ್ಕೆಟ್ ಇದುವರೆಗೂ ಸ್ಟಾರ್ಟ್ ಆಗಿಲ್ಲ. ನಾವು ಏನು ಅಂದ್ಕೊಂಡಿವಿ, ಇವತ್ತು ಮಾಡ್ತಾರ ನಾಳೆ ಮಾಡ್ತಾರ, ಇವತ್ತು ಮಾಡ್ತಾರ ನಾಳೆ ಮಾಡ್ತಾರ ಅಂತ ನಾವು ಇಷ್ಟುವರೆಗೂ ಕಾದ್ವಿ. ಆದರೆ ಮೊನ್ನೆ ನಡೆದಂಥ ವಿಧಾನ ಪರಿಷತ್ ಸಭೆಯಲ್ಲಿ ಎ ಪಿ ಎಮ್ ಸಿ ಮಾನ್ಯ ಎ ಪಿ ಎಮ್ ಸಿ ಸಚಿವರು ಇದು ವಯಬಲ್ ಇಲ್ಲ, ಪಿ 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 ಮಾಡಲಲ್ಲಿ ನಾವು ಎರಡು ಸಾರಿ ಟೆಂಡರ್ ಕರೆದ್ರು ಯಾರೂ ಟೆಂಡರಿಗೆ ಬಂದಿಲ್ಲ, ಮತ್ತು ಇದನ್ನು ಈ ಜಾಗದಲ್ಲಿ ನಾವು ಒಂದು ಕೋಲ್ಡ್ ಸ್ಟೋರೇಜ್ ಕಟ್ತೀವಿ ಅಂತ ನಿನ್ನೆ ವಿಧಾನ ಪರಿಷತ್ತಲ್ಲಿ ಅನೌನ್ಸ್ ಮಾಡಿದ ತಕ್ಷಣವೇ ನಾವು ಇಲ್ಲಿರ್ತಕ್ಕಂಥ ಎಲ್ಲ ವರ್ತಕರು ಮತ್ತು ವ್ಯಾಪಾರಿಗಳು ಸೇರಿ ನಮಗೆ ಬರ್ತಕ್ಕಂಥ ನ್ಯಾಯವನ್ನು ನ್ಯಾಯ ರೀತಿಯಾಗಿ ಬಜೆಟಲ್ಲಿ ಅನೌನ್ಸ್ ಮಾಡಿದಕ್ಕಂಥ ಒಂದು ಅನೌನ್ಸ್ಮೆಂಟನ್ನೇ ಇವರು ಬದಿಗೊತ್ತಿ ಸರ್ಕಾರ.
ಇವತ್ತು ಚೇಂಬರ್ ಆಫ್ ಕಾಮರ್ಸ್ ಹಾಗೂ ದಲಾಲಿ ವರ್ತಕರ ಸಂಘ, ಈ ಎ ಪಿ ಎಮ್ ಸಿ ಆವರಣದಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಇವತ್ತು ರೈತರ ಪರವಾಗಿ, ರೈತರಿಗೆ ಏನು ಇವತ್ತು ಅನ್ಯಾಯ ಆಗ್ತಾಯಿದೆ. ಯಾಕಂದರೆ ಈ ಭಾಗದಲ್ಲಿರ್ತಕ್ಕಂಥ ಚಿಲ್ಲಿ ಮಾರ್ಕೆಟ್ ಇಲ್ಲೇ ಸ್ಥಾಪನೆ ಆದರೆ ಐದು ವರ್ಷಗಳ ಹಿಂದೆ ಯಡಿಯೂರಪ್ಪ ಅವರು ಸರ್ಕಾರದಲ್ಲಿ ನಮ್ಮ ಚೇಂಬರ್ ವತಿಯಿಂದ ನಾವೇ ಹೋಗಿ ಮನವಿ ಮಾಡಿದಾಗ ಅವರು ಅದಕ್ಕೆ ಸ್ಪಂದನೆ ಮಾಡಿ ನಮ್ಮ ಜಗ್ಗೆವು ಅವೆಲ್ಲವೂ ಅಲಾಟ್ಮೆಂಟ್ ಆಗಿತ್ತು. ಹಿಂದಿನ ಸೆಕ್ರೆಟರಿ ಅವರು ನಾವು ಸ್ಥಳ ಹೋಗಿ ನೋಡಿದಾಗ ಇದಕ್ಕೆ ನಾವು ಮೂರುವರೆ ಕೋಟಿ ರೊಕ್ಕ ಕಟ್ಟಿ ಸ್ಯಾಂಕ್ಷನ್ ಮಾಡಿದ್ದೀವಿ ಅಂತ ಸತನಿಗೆ ನಮಗೆ ಭರವಸೆ ಕೊಟ್ಟಿದ್ದರು. ಆದರೆ ಆ ಭರವಸೆ ಇವತ್ತು ಸುಳ್ಳಾಗಿದೆ. ಯಾಕಪ್ಪ ಅಂದರೆ ವಿಧಾನ ಪರಿಷತ್ತಿನಲ್ಲಿ ಸಚಿವರು ಒಂದು ಆಶ್ವಾಸನೆ ಕೊಟ್ಟರು, ಬಳ್ಳಾರಿಯಲ್ಲಿ ಚಿಲ್ಲಿ ಮಾರ್ಕೆಟ್ನಲ್ಲಿ ಅದು ಸ್ಥಳ ಇದ್ದರೆ ಅಲ್ಲಿ ಯಾರು ಅದಕ್ಕೆ ಸ್ಪಂದನೆ ಮಾಡಕ್ಕೆ.
ಬಾಗಲಕೋಟೆಯಲ್ಲಿ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಮೂರು ವರ್ಷದಲ್ಲಿ ಬರೋಬ್ಬರಿ ನಾಲ್ಕು ಸಾವಿರ ಕ್ಯಾನ್ಸರ್ ಪ್ರಕರಣ ದಾಖಲಾಗಿರೋದು ಬಾಗಲಕೋಟೆಯಲ್ಲಿ. ಕ್ಯಾನ್ಸರ್ಗೆ ಒಳಗಾದ ಶೇಕಡ ಎಪ್ಪತ್ತರಷ್ಟು ಜನರಿಗೆ ಓರಲ್ ಕ್ಯಾನ್ಸರ್ ಪತ್ತೆಯಾಗಿದೆ. ಹೆಚ್ಚು ಜನ ಬಾಯಿ ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ. ಕಾರಣ ನಿಷೇಧಿತ ಮಾವಾ ಸೇವನೆಯಿಂದ ಕ್ಯಾನ್ಸರ್ ಕಂಡು ಬರ್ತಾ ಇದೆ. ಬಾಗಲಕೋಟೆಯಲ್ಲಿ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇರೋದು. ಕಳೆದ ಮೂರು ವರ್ಷದಲ್ಲಿ ದಾಖಲಾಗಿರೋದು ನಾಲ್ಕು ಸಾವಿರ ಕ್ಯಾನ್ಸರ್ ಪ್ರಕರಣಗಳು. ಇದರಲ್ಲಿ ಕ್ಯಾನ್ಸರ್ಗೆ ಒಳಗಾದಂತ ಶೇಕಡ ಎಪ್ಪತ್ತರಷ್ಟು ಜನರಿಗೆ ಓರಲ್ ಕ್ಯಾನ್ಸರ್ ಕೂಡ ಪತ್ತೆಯಾಗ್ತಾ ಇದೆ. ಬೇರೆ ಬೇರೆ ರೀತಿಯಾದಂತಹ ಕ್ಯಾನ್ಸರ್ಗಳು ಕೂಡ ಪತ್ತೆಯಾಗ್ತಾ ಇದೆ. ಹೆಚ್ಚು ಜನ ಬಾಯಿ ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ. ಕಾರಣ ನೋಡ್ತಾ ಹೋದ್ರೆ ಈ ಭಾಗದಲ್ಲಿ ನಿಷೇಧ ಮಾಡಿರುವಂತಹ ಮಾವ ಏನಿದೆ, ಗುಟ್ಕಾ ಸೇವನೆ, ಗುಟ್ಕಾ ರೀತಿ ತಿನ್ನೋಕೆ ಸಿಗುವಂತಹ ಮಾದಕ ಪದಾರ್ಥ ಮಾವಾ ಸೇವನೆಯಿಂದ ಕ್ಯಾನ್ಸರ್ ಕಾಣಿಸಿಕೊಳ್ತಾ ಇದೆ. ಈ ಕಾರಣದಿಂದ ಬಾಗಲಕೋಟೆ ಭಾಗದಲ್ಲಿ ಅತಿ ಹೆಚ್ಚಿನ ಕ್ಯಾನ್ಸರ್ ಪ್ರಕರಣಗಳು.
ಇದು ಜನರ ಬದುಕನ್ನೇ ನಶಿಸೋ ಹಾಗೆ ಮಾಡ್ತಾ ಇದೆ ಈ ನಿಷೇಧಿತ ಮಾವ. ಅಡಿಕೆ, ತಂಬಾಕು, ಸುಣ್ಣ ಮಿಶ್ರಣದ ಮಾವ ಇದು. ಮತ್ತು ಹೆಚ್ಚಿಸೋದಿಕ್ಕೆ ಪ್ಲಾಸ್ಟಿಕ್ನಲ್ಲಿ ಉಜ್ಜಿ ತಯಾರಿಕೆ ಮಾಡ್ತಾರೆ, ಮತ್ತೆ ಹೆಚ್ಚು ಬರ್ಲಿ ಅಂತ ಕದ್ದು ಮುಚ್ಚಿ ಮಾರಾಟ ಆಗ್ತಾ ಇದೆ ಈ ತಂಬಾಕು ಮಿಶ್ರಿತ ಮಾವ. ನಾಲ್ಕು ಸಾವಿರ ಕೇಸ್ನಲ್ಲಿ ಶೇಕಡ ಎಪ್ಪತ್ತರಷ್ಟು ಕೇಸ್ ಬಾಯ್ ಕ್ಯಾನ್ಸರ್ನದ್ದೇ. ಜಿಲ್ಲಾಸ್ಪತ್ರೆಯಿಂದ ಖಾಸಗಿ ಆಸ್ಪತ್ರೆಗೆ ಈಗ ರೋಗಿಗಳನ್ನ ಶಿಫ್ಟ್ ಮಾಡ್ಲಾಗ್ತಾ ಇದೆ ಹೆಚ್ಚಿನ ಚಿಕಿತ್ಸೆಗೋಸ್ಕರ. ಜನರ ಬದುಕನ್ನೇ ನಶಿಸ್ತಾ ಇದೆ ಈ ನಿಷೇಧಿತ ಮಾವ. ಅಡಿಕೆ, ತಂಬಾಕು ಮತ್ತು ಸುಣ್ಣ ಮಿಶ್ರಣದ ಮಾವ ಇದು. ಹಾಗೆ ಮತ್ತೆ ಹೆಚ್ಚಾಗ್ಲಿ ಅಂತ ಈ ಪ್ಲಾಸ್ಟಿಕ್ನಲ್ಲಿ ಉಜ್ಜಿ ತಯಾರಿಕೆ ಮಾಡ್ತಾರೆ ಇದನ್ನ. ಕದ್ದು ಮುಚ್ಚಿ ಮಾರಾಟ ಬೇರೆ ಆಗುತ್ತೆ. ನಾಲ್ಕು ಸಾವಿರ ಕೇಸ್ ಈಗಾಗಲೇ ದಾಖಲಾಗಿದೆ. ಅದರಲ್ಲಿ ಶೇಕಡ ಎಪ್ಪತ್ತರಷ್ಟು ಕೇಸ್ ಇರೋದು ಓರಲ್ ಕ್ಯಾನ್ಸರ್ನದ್ದು, ಬಾಯ್ ಕ್ಯಾನ್ಸರ್ನದ್ದು. ಜಿಲ್ಲಾಸ್ಪತ್ರೆಯಿಂದ ಈಗ ರೋಗಿಗಳನ್ನ ಖಾಸಗಿ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗ್ತಾ ಇದೆ ಹೆಚ್ಚಿನ ಚಿಕಿತ್ಸೆಗೋಸ್ಕರ.
ಜಿಲ್ಲಾ ಆಸ್ಪತ್ರೆ ಬಾಗಲಕೋಟೆಗೆ ಕ್ಯಾನ್ಸರ್ ರೋಗಿಗಳ ಸಂಖ್ಯೆ ಪ್ರತಿ ವರ್ಷ ನಾವು ಕಂಪೇರ್ ಮಾಡಿದರೆ ವರ್ಷ ವರ್ಷ ಹೆಚ್ಚಾಗಿ ಬರ್ತಾ ಇದ್ದಾವೆ. ಸೊ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನಮ್ಮಲ್ಲಿ ಹನ್ನೆರಡು ನೂರಿಂದ ಒಂದು ಹದಿಮೂರು ಹದಿನಾಲ್ಕು ನೂರವರೆಗೆ ಇದ್ದಂಥ ಕ್ಯಾನ್ಸರ್ ರೋಗಿಗಳ ಈಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಮುನ್ನೂರು ರೋಗಿಗಳಿಗೆ ನಾವು ಇಲ್ಲಿಂದ ನಮ್ಮ ಆಸ್ಪತ್ರೆಯಿಂದ ರೆಫರಲ್ ಬೇರೆ ಬೇರೆ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆ ತೆಗೆದುಕೊಳ್ಳೋಕ್ಕೆ ರೆಫರಲ್ ಕೊಟ್ಟಿದ್ದೀವಿ. ಸೊ ಅದೇ ರೀತಿಯಾಗಿ ಏಪ್ರಿಲ್ದಿಂದ ಇಲ್ಲಿವರೆಗೂ ನಾವು ಸುಮಾರಿಂದ ಮುನ್ನೂರರಿಂದ ನಾಲ್ಕುನೂರು ರೋಗಿಗಳಿಗೆ ನಾವು ಇಲ್ಲಿಂದ ರೆಫರ್ ಕೊಟ್ಟಿದ್ದೀವಿ. ಸೊ ನಮ್ಮಲ್ಲಿ ಪ್ರತಿ ಸಲನೂ ಪ್ರತಿ ವರ್ಷ.
ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಎನ್ ಸಿ ಡಿ ಅಡಿಯಲ್ಲಿ ಅಸಾಂಕ್ರಾಮಿಕ ರೋಗಗಳಲ್ಲಿ ಈ ಒಂದು ಬಾಯಿ ಕ್ಯಾನ್ಸರ್ ಏನಿದೆ, ಇದು ಸಾಧಾರಣವಾಗಿ ಆ, ತಂಬಾಕಿನಿಂದ ಬರುವಂಥ ಕ್ಯಾನ್ಸರ್ ಆಗಿರುತ್ತೆ. ಗುಟ್ಕಾ ಮಾದರಿಯಲ್ಲೇ ಮಾವ ಅನ್ನೋ ಒಂದು ಇಲ್ಲಿಗಲ್ ಟೊಬ್ಯಾಕೊ ಸಬ್ಸ್ಟೆನ್ಸನ್ನು ಮಾಡಿರುವಂಥದ್ದು. ಅದು ರಾಜ್ಯದಲ್ಲಿ ಪ್ರಪ್ರಥಮವಾಗಿ ನಾವು ಎರಡು ಆ, ಈ ರೀತಿ ಮಾರಾಟ ಮಾಡೋ ಇಲ್ಲಿಗಲ್ ಆಗಿ ಮಾರಾಟ ಮಾಡಿರುವಂಥ ಎರಡು ಕೇಂದ್ರಗಳ ಮೇಲೆ ರೈಡ್ ಮಾಡಿ ಅವ್ರನ್ನ ಪೊಲೀಸ್ ಕೇಸ್ ಕೂಡ ಮಾಡಲಾಗಿದೆ. ಆ, ಬಾಗಲಕೋಟೆ ಜಿಲ್ಲೆಯ ಎಲ್ಲ.
ಇದು ವಿಜಯಪುರದ ಮುದ್ದೇಬಿಹಾಳದ ಸುದ್ದಿ. ಅಣ್ಣನಿಗೆ ಬೆಂಕಿ ಇಟ್ಟು ಕೊಲೆಗೆ ಯತ್ನ ಮಾಡಿರುವಂತಹ ಸುದ್ದಿ, ಅದು ಕೂಡ ಯೋಧ. ಅಣ್ಣನ ಕುಟುಂಬಕ್ಕೆ ಯೋಧ ರಾಮನಗೌಡ ಕಂಟಕವಾಗಿದ್ದ. ಮುದ್ದೇಬಿಹಾಳದ ಸಿದ್ದಾಪುರ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಅಣ್ಣನ ಕುಟುಂಬಕ್ಕೆ ಕಂಟಕವಾದ ಯೋಧ ರಾಮನಗೌಡ ಅಣ್ಣನಿಗೆ ಬೆಂಕಿ ಇಟ್ಟು ಈಗ ಜೈಲ್ ಸೇರಿದ್ದಾನೆ ಯೋಧ. ಜೈಲಿನಿಂದ ಹೊರಬಂದ ಮೇಲೂ ಜೀವ ಬೆದರಿಕೆಯಂತೆ. ಅಣ್ಣನ ಕುಟುಂಬಕ್ಕೆ ಯೋಧ ರಾಮನಗೌಡ ಜೈಲಿನಿಂದ ಹೊರಬಂದ ಮೇಲೂ ಕೂಡ ಜೀವ ಬೆದರಿಕೆ ಹಾಕಿದ್ದಾನೆ. ಕೆಂಚನಗೌಡ ರಾಮನಗೌಡ ಮಧ್ಯೆ ಜಮೀನು ವಿವಾದ ನಡೀತಾ ಇದೆ. ಜಮೀನಿಗಾಗಿ ಕೆಂಚನಗೌಡನ ಜೊತೆ ರಾಮನಗೌಡ ಗಲಾಟೆ ತೆಗೆದಿದ್ದಾನೆ. ಅಷ್ಟೇ ಅಲ್ಲ, ರಾಮನಗೌಡನಿಗೆ ಪೆಟ್ರೋಲ್ ಸುರಿದು ಕೊಲೆಗೆ ಯತ್ನ ಕೂಡ ಮಾಡಿದ್ದಾನೆ. ಆರು ತಿಂಗಳ ಹಿಂದೆ ಸಿಂದಗಿ ತಾಲೂಕಿನ ವಂದಾಲ ಗ್ರಾಮದಲ್ಲಿ ಆ ಘಟನೆ ನಡೆದಿರತ್ತೆ. ಪತ್ನಿಯ ಜೊತೆ ಸೇರ್ಕೊಂಡು ಸಹೋದರನನ್ನೇ ಕೊಲ್ಲೋದಿಕ್ಕೆ ಯತ್ನಿಸಿದಂತಹ ಯೋಧ ರಾಮನಗೌಡ ಕೊಲೆ ಯತ್ನ ಆರೋಪದಲ್ಲಿ ಜೈಲ್ ಸೇರಿದ್ದ ಆರೋಪಿ ಜೈಲಿನಿಂದ ಆಚೆ ಬಂದು ಕೂಡ ಜೀವ ಬೆದರಿಕೆ ಹಾಕಿದ್ದಾನಂತೆ. ಹಾಗಾಗಿ ಯೋಧ ರಾಮನಗೌಡ ಈಗ ಅಣ್ಣನ ಕುಟುಂಬಕ್ಕೆ ಕಂಟಕವಾಗಿ ಪರಿಣಮಿಸಿದ್ದಾನೆ. ಅಣ್ಣನಿಗೆ ಬೆಂಕಿ ಇಟ್ಟು ಮೊದಲಿಗೆ ಜೈಲ್ ಸೇರ್ತಾನೆ, ಅದಾದ ನಂತರ ಜೈಲಿನಿಂದ ಆಚೆ ಬಂದು ಜೀವ ಬೆದರಿಕೆ ಹಾಕಿದ್ದಾನೆ.
ಪೆಟ್ರೋಲ್ ಸುರಿದು ಬೆಂಕಿ ಇಟ್ಟಿದ್ದು ಆರು ತಿಂಗಳ ಹಿಂದೆ. ಈ ಘಟನೆ ಆದ ನಂತರದಲ್ಲಿ ಆತ ಜೈಲು ಪಾಲಾಗಿದ್ದ. ಜೈಲಿಂದ ಈಗ ಹೊರಗೆ ಬಂದ ಮೇಲೆ ಅಣ್ಣನ ಕುಟುಂಬಕ್ಕೆ ಮತ್ತೆ ಬೆದರಿಕೆ ಹಾಕಿದ್ದಾನೆ ರಾಮನಗೌಡ ಯೋಧ. ಜಮೀನಿನ ತಂಟೆಗೆ ಬಂದ್ರೆ ಜೀವ ತೆಗಿತೀನಿ ಅಂತ ಬೆದರಿಕೆ ಹಾಕಿದ್ದಾನೆ ಯೋಧ ರಾಮನಗೌಡನ ವಿರುದ್ಧ ಈಗ ಕ್ರಮಕ್ಕಾಗಿ ಅತ್ತಿಗೆ ಆಗ್ರಹಿಸಿದ್ದಾರೆ ಅವರ ಅಣ್ಣನ ಹೆಂಡತಿ. ಕಲಕೇರಿ ಪೊಲೀಸ್ ಠಾಣೆಯಲ್ಲಿ ಕೆಂಚನಗೌಡ ಪತ್ನಿ ದೂರು ಕೊಟ್ಟಿದ್ದಾರೆ. ದೂರು ಕೊಟ್ಟರೂ ಕೂಡ ಪೊಲೀಸರು ಕ್ರಮ ಕೈಗೊಳ್ತಾ ಇಲ್ಲ ಅನ್ನುವಂತಹ ಮತ್ತೊಂದು ಆರೋಪ ಕೇಳಿಬಂದಿದೆ. ಕುಟುಂಬದ ರಕ್ಷಣೆಗೆ ಕೆಂಚನಗೌಡನ ಪತ್ನಿ ಮನವಿ ಮಾಡಿಕೊಳ್ತಾ ಇದ್ದಾರೆ. ಆರು ತಿಂಗಳ ಹಿಂದೆ ಈ ರೀತಿಯಾದಂತಹ ಒಂದು ಅಟ್ಯಾಕ್ ಆಗಿದೆ ನಮ್ಮ ಮೇಲೆ, ಈಗ ಭದ್ರತೆ ಬೇಕು ಅಂತ ಕೇಳ್ತಾ ಇದ್ದಾರೆ. ಪ್ರಕರಣವನ್ನ ದಾಖಲಿಸೋಕದೆ ದಾಖಲು ಮಾಡೋದಕ್ಕೆ ಹೋದ್ರೂ ಕೂಡ ಪ್ರಕರಣ ದಾಖಲಾಗ್ತಾ ಇಲ್ಲ ಅಂತ ಅವರ ಆರೋಪ.
ಯಜಮಾನ್ರಿಗೆ ಏನೈತಿ, ಇವರು ನಮ್ಮ ಮೈದ್ನ ರಾಮನಗೌಡ ಸಿದ್ಗೊಂಡಪ್ಪ ಬಿರಾದಾರ. ಮತ್ತು ಅವ್ರಿಗೆ ನಾಲ್ಕೈದು ದಿವ್ಸಗಟ್ಲೆ ಏನೈತಿ ಮೂರ್ನಾಲ್ಕು ತಿಂಗ್ಳುಗಟ್ಲೆ ಪೈಲಾ ಏನೈತಿ ಆಸ್ತಿ ಏನೈತಿ ನನಗೆ ಮಾರುನ್ ಅಂತೇಳಿ ಬೆಂಗಡಿಗೆ ಇಟ್ಟಿದ್ರು ರೀ. ಅದು ತಂದೆ ಹೆಸರಲ್ಲೇ ಐತ್ರಿ. ಅದು ಮೊದಲನೇ ಹೆಂಡ್ತಿ ಕೊಡೋದು ಹತ್ತತ್ ಬಾ ಅಂತ ಹೇಳಿ ಕಿಶಿಂತ್ರ ಅದನ್ನ ಮಾರಿ ಬೇರೆ ಕಡೆ ಏನೈತಿ ಹಿಡೀನು ಅಣ್ಣ ಅಂಥೇಳಿ ಒಂದು ನಾಲ್ಕೈದು ತಿಂಗ್ಳುಗಟ್ಲೆ ಬೆಂಗಡಿಗೆ ಹಚ್ಚಿದ್ರಿ. ಫೋನ್ಯಾಗೂ ಹೇಳ್ತಿದ್ರಿ ಅವ್ರಿಗೆ. ನಾ ಇವ್ರು ನಮ್ಮ ಯಜಮಾನ್ರು ಏನಂದ್ರು, ಬೇಡ ಅದು ತಂದೆ ತಂದೆ ತಾಯಿದ ಆಸ್ತಿ ನಾವು ಮಾರೋದು ಬೇಡ, ನಾಲ್ಕು ಎಕರೆ ಹೊಲ ರೀ ಅದು, ಅದು ಮಾರೋದು ಬೇಡ ಅಂತ ಅಂದಿದ್ದಕ್ಕೆ ಏನೈತಿ ಅವ್ರು ಪೂರ ಪ್ಲ್ಯಾನ್.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.